ಕೇರಳದಲ್ಲಿ ಬದಲಾವಣೆ ಸನ್ನಿಹಿತವಾಗಿದೆ. ವರ್ಷಗಳಿಂದ ಅಧಿಕಾರದಲ್ಲಿರುವಂತಹ ಎಡಪಕ್ಷಗಳ ನೇತೃತ್ವದ ಎಲ್ಡಿಎಫ್ ಮತ್ತು ಕಾಂಗ್ರೆಸ್ ನೇತೃತ್ವದ ಯುಡಿಎಫ್ ಮೈತ್ರಿಕೂಟಗಳು ಭಾರಿ ಭ್ರಷ್ಟಾಚಾರವನ್ನ ನಡೆಸಿವೆ. ಬಿಜೆಪಿ ಅಧಿಕಾರಕ್ಕೆ ಬಂದ್ರೆ ಕೇರಳವನ್ನ ಲೂಟಿ ಮಾಡುವವರಿಂದ ಪೈಸೆ ಪೈಸೆಯನ್ನ ವಾಪಸ್ ಪಡೆಯಲಾಗುವುದು. ಶಬರಿಮಲೆ ಅಯ್ಯಪ್ಪ ಸ್ವಾಮಿ ದೇಗುಲದ ಚಿನ್ನಕ್ಕೆ ಕನ್ನ ಹಾಕದವರನ್ನ ಜೈಲಿಗಟ್ಟಲಾಗುವುದು. ಇದು ಮೋದಿ ಗ್ಯಾರಂಟಿ ಅಂತ ಪ್ರಧಾನಿ ಮೋದಿ ಅವರು ಗುಡುಗಿದ್ರು. ಇನ್ನು ಸದ್ಯದಲ್ಲೇ ವಿಧಾನಸಭೆ ಚುನಾವಣೆ ಎದುರಿಸೋಕೆ ಸಜ್ಜಾಗಿರುವಂತಹ ಕೇರಳದಲ್ಲಿ ವಿವಿಧ ಅಭಿವೃದ್ಧಿ ಯೋಜನೆಗಳಿಗೆ ಚಾಲನೆಯನ್ನ ನೀಡಿ ಮಾತನಾಡಿದಂತಹ ಮೋದಿಯವರು ಎಡಪಕ್ಷಗಳ ನೇತೃತ್ವದ ಎಲ್ಡಿಎಫ್ ಮತ್ತು ಕಾಂಗ್ರೆಸ್ ನೇತೃತ್ವದ ಯುಡಿಎಫ್ ವಿರುದ್ಧ ತೀವ್ರ ವಾಗ್ದಾಳಿಯನ್ನ ನಡೆಸಿದ್ರು. ಕೇರಳದ ಅಭಿವೃದ್ಧಿ ಎನ್ಡಿಎ ಡಬಲ್ ಎಂಜಿನ್ ಸರ್ಕಾರದಿಂದ ಮಾತ್ರ ಸಾಧ್ಯ ಅಂತ ಸ್ಪಷ್ಟನೆ ನೀಡಿದ್ರು. ಎಲ್ಡಿಎಫ್ ಮತ್ತು ಯುಡಿಎಫ್ ಮೈತ್ರಿಕೂಟಗಳ ಬಾವುಟ ಹಾಗೂ ಚಿಹ್ನೆಗಳು ಬೇರೆ ಬೇರೆಯಾಗಿರಬಹುದು, ಆದ್ರೆ ಅವುಗಳ ಅಜೆಂಡಾ ಒಂದೇ ಅಂತ ಆರೋಪಿಸಿದಂತಹ ಮೋದಿ ಈ ಪಕ್ಷಗಳು ಭ್ರಷ್ಟಾಚಾರ ಮತ್ತು ಓಲೈಕೆ ರಾಜಕಾರಣದಲ್ಲಿ ಮುಳುಗಿವೆ ಎಂದಿದ್ದಾರೆ. ಇನ್ನು ತ್ರಿಪುರಾ ಹಾಗೂ ಪಶ್ಚಿಮ ಬಂಗಾಳದಲ್ಲಿ ಎಡಪಕ್ಷಗಳು ನಿರ್ನಾಮವಾಗಿದ್ರೂ ಕೂಡ ಕೇರಳದಲ್ಲಿ ಮಾತ್ರ ಎಲ್ಡಿಎಫ್ ಯುಡಿಎಫ್ ಹೊಂದಾಣಿಕೆ ರಾಜಕಾರಣದಿಂದ ಅಸ್ತಿತ್ವ ಉಳಿದುಕೊಂಡಿದೆ ಅಂತ ಟೀಕಿಸಿದರು. ಇನ್ನು ಕಾಂಗ್ರೆಸ್ ಪಕ್ಷಕ್ಕೆ ಅಭಿವೃದ್ಧಿಯ ಅಜೆಂಡಾನೇ ಇಲ್ಲ ಅಂತ ಕಿಡಿಕಾರಿದಂತಹ ಮೋದಿ, ಕಾಂಗ್ರೆಸ್ ಪಕ್ಷವು ಮಾವೋವಾದಿಗಳಿಗಿಂತಲೂ ಕೂಡ ಹೆಚ್ಚು ಕಮ್ಯುನಿಸ್ಟ್ ಆಗಿ ಮತ್ತು ಮುಸ್ಲಿಂ ಲೀಗ್ಗಿಂತಲೂ ಕೂಡ ಹೆಚ್ಚು ಕೋಮುವಾದಿಯಾಗಿ ವರ್ತಿಸ್ತಾ ಇದೆ ಅಂತ ಆರೋಪಿಸಿದ್ರು. ಇದೇ ಕಾರಣಕ್ಕೆ ಈಗ ಕಾಂಗ್ರೆಸ್ ಅನ್ನ MAMC ಅಂತ ಕರೀಲಾಗತ್ತೆ ಎಂದ್ರು. ಇನ್ನು ಚುನಾವಣಾ ಹೊಸ್ತಿಲಿನಲ್ಲಿರುವಂತಹ ತಮಿಳುನಾಡನ್ನ ಪ್ರಧಾನಿ ನರೇಂದ್ರ ಮೋದಿ ಪ್ರಚಾರದ ರಣಕಹಳೆಯನ್ನ ಮೊಳಗಿಸಿದ್ದು ಡಿಎಂಕೆ ವಿರುದ್ಧ ಹರಿಹಾಯ್ದಿದ್ದಾರೆ. ಡಿಎಂಕೆ ಅಂದ್ರೆ ಸಿಎಂಎಸ್, ಇದರರ್ಥ ಭ್ರಷ್ಟಾಚಾರ, ಮಾಫಿಯಾ, ಅಪರಾಧ, ಇವುಗಳನ್ನ ಡಿಎಂಕೆ ಸರ್ಕಾರ ಉತ್ತೇಜಿಸ್ತಾ ಇದೆ ಅಂತ ಕಿಡಿಕಾರಿದ್ದಾರೆ. ಇನ್ನು ತಮಿಳುನಾಡು ಭೇಟಿ ವೇಳೆ ಸಿಎಂ MK Stalin ಪಕ್ಷದ ವಿರುದ್ಧ ವಾಗ್ದಾಳಿಯನ್ನ ನಡೆಸಿದಂತಹ ಮೋದಿ ಭ್ರಷ್ಟಾಚಾರ, ಮಾಫಿಯಾ, ಅಪರಾಧಗಳನ್ನ ಉತ್ತೇಜಿಸುವಂತಹ ಸರ್ಕಾರವನ್ನ ತಮಿಳುನಾಡಿನ ಜನರು ಬೇರು ಸಮೇತ ಕಿತ್ತೆಸೆಯೋಕೆ ಈಗ ಬಯಸಿದ್ದಾರೆ ಎಂದಿದ್ದಾರೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.